ಮೊನ್ನೆ ತಾನೇ ನ್ಯೂಸಲ್ಲಿ ನೋಡ್ತಾ ಇದ್ವಿ, ಬೆಂಗಳೂರಲ್ಲಿ ಈಗ ಭಾರತದಲ್ಲೇ ಅತಿ ಹೆಚ್ಚು ಫೋರ್ ವೀಲರ್ಸ್ ಇದೆ. ಡೆಲ್ಲಿಯನ್ನು ಪಾರ್ ಮಾಡಿ ನಾವು ಫಸ್ಟ್ ಬಂದ್ಬಿಟ್ಟಿದ್ದೀವಿ ಈಗ. ಮುಖ್ಯವಾಗಿ ರೋಡಲ್ಲಿ ಹೋಗ್ಬೇಕಾದ್ರೆ ಎಲ್ಲರಿಗೂ ಒಂದು ರೀತಿಯ ಕಾತರ, ಒಂದು ರೀತಿಯಲ್ಲಿ ಅರ್ಜೆಂಟ್. ಯಾಕೆಂದರೆ ಎಲ್ಲೋ ಆ ಟೈಮ್ಗೆ ಹೋಗಬೇಕು, ಈ ಮನೇಲಿ ಲೇಟಾಗಿ ಹೊರಟಿರ್ತೀವಿ, ಟ್ರಾಫಿಕ್ ಇರುತ್ತೆ. ಆ ಥರ ಇದ್ದಾಗ ಬೆಂಗಳೂರಲ್ಲಿ ನಾವು ಏನೇ ಕಾಮನ್ ಕಂಪ್ಲೇಂಟ್ ಏನಂದರೆ ಟ್ರಾಫಿಕ್ ಜಾಸ್ತಿ, ಯಾರೂ ಸರಿಯಾಗಿ ಗಾಡಿ ಓಡಿಸೋದಿಲ್ಲ. ಈ ಥರ ಇದ್ದಾಗ ಬೇರೆ ರೀತಿಯ ತೊಂದರೆಗಳೇನಾಗ್ಬೋದು ನಿಮ್ಗೆ ಅನ್ಸ್ಬೋದು. ಈ ಮ ಈ ಸೈಕ್ಯಾಟ್ರಿಸ್ಟ್ ಯಾಕೆ the vehicles ಬಗ್ಗೆ, ರೋಡ್ ಬಗ್ಗೆ ಮಾತಾಡ್ತಿದ್ದಾರೆ ಅಂದರೆ, ಮುಖ್ಯವಾಗಿ ನಮ್ಮ ಮಾನಸಿಕ ರೋಗದ ಬಗ್ಗೆ ನಾವು ವಿಚಾರಗಳನ್ನ ಮಾಡಿದಾಗ ಎಲ್ಲಿ ಟ್ರಾಫಿಕ್ ಜಾಸ್ತಿ ಇರುತ್ತೋ, ಎಲ್ಲಿ ಪೊಲ್ಯೂಷನ್ ಜಾಸ್ತಿ ಇರುತ್ತೋ ಅಲ್ಲಿ ಮಾನಸಿಕ ಆರೋಗ್ಯ ಕೂಡ ಒಂದು ತಕ್ಕ ಮಟ್ಟಿಗೆ ಕಮ್ಮಿ ಇರುತ್ತೆ. ಸೊ ರೋಡ್ ರೇಜ್ ಅಂತ ಕರಿತೀವಿ. ರೋಡ್ ರೇಜ್ ಅಂದ್ರೆ ಏನು? ನಮಗೆ ರೋಡಿನಲ್ಲಿ ಬರುವಂಥ ಒಂದು ರೀತಿಯ ಕೋಪ, ಅದು ರೇಜ್ ಅಂದ್ರೆ ಕೋಪ. ರೋಡಲ್ಲಿ ಬರುವಂಥ ಕೋಪಕ್ಕೆ ರೋಡ್ ರೇಜ್ ಅಂತ ಕರಿತೀವಿ. ಯಾಕೆಂದ್ರೆ ಎಲ್ಲರೂ ಒಂದು ಕಾತರದಲ್ಲಿರ್ತೀವಿ, ಅರ್ಜೆಂಟ್ ಅಲ್ಲಿರ್ತೀವಿ. ಸೊ ನಾವು ಎಲ್ಲೋ ಒಂದು ಕಡೆ ಹೊರಟು ಈ ಟೈಮ್ಗೆ ನಾವು ಹೋಗ್ಬೇಕಂತಿರ್ತೀವಿ. ಯಾವುದೇ ಬೇರೆ ವ್ಯಕ್ತಿ ರೋಡಲ್ಲಿ ಬಂದು ನಮ್ಮನ್ನ ಕಟ್ ಮಾಡ್ಬೋದು, ಅಥವಾ ಮುಂದೆ ಬರ್ಬೋದು, ಅಥವಾ ಹತ್ರ ಬರ್ಬೋದು. ಈ ಥರ ಬಂದ ತಕ್ಷಣ ಆ ವ್ಯಕ್ತಿ ಮೇಲೆ ನಮಗೆ ತುಂಬ ಅತಿಯಾದ ಕೋಪ ಬರುತ್ತೆ. ಕೋಪ ಬಂದ ತಕ್ಷಣ ನಾವು ಜೋರಾಗಿ ಹಾರನ್ ಮಾಡ್ಬೋದು, ಅಥವಾ ನಾವು ಬೈಬೋದು, ಅಥವಾ ಕೆಲವು ಸಲ ಜಗಳಕ್ಕೆ ಹೋಗ್ಬೋದು. ನಾವು ಅದು ಕಾಮನ್ ಆಗಿ ನೋಡಿರ್ತೀವಿ ಎಷ್ಟೊಂದು ಸಲ ರೋಡ್ಗಳಲ್ಲಿ, ಅದು ಒಂದು ರೀತಿ ಕಾಮನ್ ವ್ಯೂ ಆಗ್ಬಿಟ್ಟಿದೆ. ಜಗಳ ಎಲ್ಲಾರು ಒಂದು ಕಡೆ ಆಗ್ತಾನೆ ಇರುತ್ತೆ. ಇದು ಯಾಕೆ ಬರುತ್ತೆ ಅಂದರೆ ನಮ್ಮಲ್ಲಿ ಇರುವ ಒಂದು ವೀಕ್ನೆಸ್. ಎಲ್ಲರೂ ನಮಗೆ ಒಂದು ರೀತಿ ದಾರಿಯನ್ನು ಕೊಟ್ಟು ನಾವು ಕರೆಕ್ಟಾಗಿ ಹೋಗ್ಬಿಡ್ಬೇಕು, ನಾವು ಸ್ಮೂತಾಗಿ ನಮ್ಮ ಜಾಗಕ್ಕೆ ಸೇರ್ಕೋಬೇಕು ಅನ್ನೋ ಒಂದು ಭಾವನೆ ಇರುತ್ತೆ. ಎರಡನೇದು ನಮ್ಮ ಒಂದು ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳುವಂಥ ಎಬಿಲಿಟೀಸ್. ಒಂದು ನಾವು ಏನು ಅರ್ಥ ಮಾಡ್ಕೋಬೇಕಂದ್ರೆ, ನಾವು ಗಾಡಿಯನ್ನು ಓಡಿಸ್ಬೇಕಾದ್ರೆ, ಬೈಕ್ ಆಗ್ಬೋದು, ಕಾರ್ ಆಗ್ಬೋದು, ಓಡಿಸಿದಾಗ ನಮ್ಮ ಒಂದು ಆಟೋನಾಮಿಕ್ ಸಿಸ್ಟಮ್ ಅಂತ ಏನು ದೇಹದಲ್ಲಿ ಇರುತ್ತೆ, ನಮ್ಮ ಹೃದಯ ಬಡಿತ ಜಾಸ್ತಿ ಇರುತ್ತೆ, ನಮ್ಮ ಒಂದು ಎಡ್ರಿನಲಿನ್ ಸೆಕ್ರೀಷನ್ ಜಾಸ್ತಿ ಇರುತ್ತೆ. ಈ ಎರಡೂ ಇದ್ದಾಗ ಆಟೋಮ್ಯಾಟಿಕಲಿ ನಮ್ಮ ಒಂದು ಕೋಪ ಆಗುವಂಥ ಒಂದು ಏನಿರುತ್ತೆ ಆ ಒಂದು ವಲ್ನರಬಿಲಿಟಿ ಕೂಡ ಜಾಸ್ತಿ ಇರುತ್ತೆ. ಇದ್ರ ಜೊತೆಗೆ ಬೇರೆಯವರು ಯಾರಾದರೂ ನಮಗೆ ಪ್ರಚೋದನೆ ಮಾಡಿದಾಗ ನಮಗೆ ಕೋಪ ಜಾಸ್ತಿ ಆಗುತ್ತೆ. ಇದನ್ನು ಹೇಗೆ ಹ್ಯಾಂಡಲ್ ಮಾಡ್ಬೋದು? ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಈ ಥರ ಒಂದು ಪರಿಸ್ಥಿತಿಗೆ ಸಿಕ್ಕಾಕೊಂಡಿರ್ತೀವಿ. ಇದನ್ನು ಹೇಗೆ ಮಾಡ್ಬೋದು ಅಂದರೆ, ಒಂದು, ತುಂಬ ಒಂದು ಐದು ನಿಮಿಷ ಹತ್ತು ನಿಮಿಷ ಮುಂಚೆ ಮನೆಯನ್ನು ಬಿಡುವಂಥದ್ದು. ಯಾಕಂದರೆ ನಾವು ಎಷ್ಟೊಂದು ಸಲ ಗೂಗಲ್ ಮ್ಯಾಪ್ಸ್ ಹಾಕಿದಾಗ್ಲೂ ಹತ್ತು ಗಂಟೆಗೆ ಹೋಗ್ಬೋದು ಅಂತ ಅನ್ಸುತ್ತೆ, ಪ್ರಾಬ್ಲಿ ಹತ್ತು ಕಾಲಿಗೆ ಹೋಗ್ಬೇಕಾಗತ್ತೆ. ಆ ಥರ ಇದ್ದಾಗ ಅದನ್ನು ನೋಡಿಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ಮುಂಚೆ ಹೊರಡಬಹುದಾ ಒಂದು. ಎರಡನೇದು, ನೀವು ರೋಡಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ಮೊದಲೇ ಅನ್ಕೊಂಬಿಡಿ, ಬೇರೆಯವ್ರು ಯಾರಾದರೂ ನನಗೆ ತೊಂದರೆ ಕೊಡಬಹುದು, ಅಥವಾ ಬೇರೆಯವರು ರ್ಯಾಶ್ ಆಗಿ ಓಡಿಸ್ಬೋದು, ಬೇರೆಯವ್ರು ಯಾರೋ ಬಂದು ಹಾರನ್ ಹೊಡಿಬೋದು, ಬೇರೆಯವ್ರು ಯಾರೋ ನನ್ನ ಓವರ್ಟೇಕ್ ಮಾಡ್ಬೋದು. ಆ ಥರ ಒಂದು ಆ್ಯಂಟಿಸಿಪೇಷನ್ ಅಂತ ಏನು ಕರಿತೀವಿ, ಆ್ಯಂಟಿಸಿಪೇಷನ್ ಆಲ್ರೆಡಿ ಇದ್ದಾಗ ನಿಮ್ಮ ರೆಸ್ಪಾನ್ಸ್ ಕೂಡ ಒಂದು ಪಾಸಿಟಿವ್ ಆಗಿರುತ್ತೆ. ನೀವು ಓ ಗೊತ್ತು ನನಗೆ ಹೆಂಗಿದ್ರು ಹಿಂಗೆ ಮಾಡ್ತಾರೆ, ಇದನ್ನು ನಾನು ರಿಯಾಕ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ. ಯಾಕೆಂದರೆ ಇನ್ನೊಂದು ಏನು ವಿಚಾರ, ರಿಯಾಕ್ಟ್ ಮಾಡೋದ್ರಿಂದ ನಿಮ್ಗೇನು ತೊಂದರೆ ಆಗುತ್ತೆ ಅಥವಾ ನಿಮಗೇನು ಉಪಯೋಗ ಆಗುತ್ತೆ? ಉಪಯೋಗ ಅಂತೂ ಏನೂ ಆಗೋದಿಲ್ಲ, ಇನ್ಫ್ಯಾಕ್ಟ್ ತೊಂದರೆ ಆಗುತ್ತೆ. ತೊಂದರೆ ಹೇಗಾಗುತ್ತೆ? ನಿಮ್ಮ ಎಕ್ಸ್ಟ್ರಾ ಕೆಲವು ನಿಮಿಷಗಳು ಅವ್ರ ಜೊತೆ ಆರ್ಗ್ಯುಮೆಂಟ್ ಮಾಡೋದ್ರಿಂದ ಇದಾಗತ್ತೆ. ಪ್ಲಸ್ ನಿಮ್ಮ ಒಂದು ದೇಹ ಮತ್ತು ಮನಸ್ಸು ಕೂಡ ಡಿಸ್ಟರ್ಬ್ ಆಗುತ್ತೆ. ಆವಾಗ ನೀವು ಏನು ಮಾಡಬೇಕಂತ ಇರ್ತೀರ ಕೆಲಸ, ಆ ಕೆಲಸನ ನೀವು ಸಮಾಧಾನವಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದ ನಾವೇ ಫಸ್ಟೇ ಆ್ಯಂಟಿಸಿಪೇಟ್ ಮಾಡಿಕೊಂಡು ರೋಡಲ್ಲಿ ಕೆಲವರು ತೊಂದರೆ ಮಾಡಬಹುದು ಅಥವಾ ಒಂದು ಹತ್ತು ಹದಿನೈದು ನಿಮಿಷ ಲೇಟ್ ಆಗಬಹುದು ಅಂತ ಅಂದ್ಕೊಂಡಾಗ ಅದು ಹೆಲ್ಪ್. ಎರಡನೇದು, ಆದಷ್ಟು ಕೂಡ ಮುಖ್ಯವಾಗಿ ಎಲ್ಲ ವೆಹಿಕಲ್ಸ್ಗಳಲ್ಲಿ ನಾವು ಈಗ ಏನು ಮಾಡ್ತೀವಿ ಅಂದರೆ, ಕಂಪನಿಯವರು ಕೊಟ್ಟ ಹಾರನನ್ನು ಚೇಂಜ್ ಮಾಡಿ ತುಂಬ ಕರ್ಕಶವಾದ ತುಂಬ ಲೌಡಾದ ಒಂದು ಹಾರನ್ ಹಾಕ್ತೀವಿ. ಅದು ಹಾಕೋದ್ರಿಂದ ಕಾರು ಒಳಗಡೆ ಕೂತಿರೋರಿಗೆ ಯಾವುದೇ ತೊಂದರೆ ಆಗೋದಿಲ್ಲ, ಯಾಕಂದರೆ ಕಾರು ಒಳಗಡೆ ಕೇಳಿಸೋವಂಥ ಶಬ್ದ ಕಮ್ಮಿ ಇರುತ್ತೆ. ನಿಮ್ಮ ಹೊರಗಡೆ ಇದ್ದವರಿಗೆ ಅದು ತುಂಬ ಇರಿಟೇಟ್ ಮಾಡುತ್ತೆ. ಕೆಲವು ಸಲ ಅವರು ಮಾತ್ರ ಕೋಪ ಮಾಡ್ಕೊಳ್ತಿಲ್ಲ, ನಾವು ಕೂಡ ಅವ್ರು ಕೋಪ ಮಾಡ್ಕೊಳ್ಳಿಕ್ಕೆ ಕಾರಣ ಆಗ್ತಿದೀವಿ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ನೀವು ಎಷ್ಟು ಬಾರಿ ನೀವು ಜಾಸ್ತಿ ಹಾರನ್ ಹೊಡಿತೀರಾ ಅಷ್ಟು ಬಾರಿ ಬೇರೆಯವರಿಗೆ, ನಿಮ್ಮ ಸುತ್ತ ಇರುವಂಥವ್ರಿಗೆ ಅದು ಒಂದು ರೀತಿ ಇರಿಟೇಷನ್ ಆಗುತ್ತೆ. ಇರಿಟೇಷನ್ ಆಗೋದ್ರಿಂದ ಆರ್ಗ್ಯುಮೆಂಟ್ ಅಥವಾ ರೋಡ್ ರೇಜ್ ಆಗುವಂಥ ಸಾಧ್ಯತೆ ಇರುತ್ತೆ. ಮೂರನೇದು, ಯಾವುದೇ ರೋಡಲ್ಲಿ ಹೋಗಬೇಕಾದ್ರೆ ನಿಮಗೆ ರೋಡು ಖಾಲಿ ಇರಬಹುದು, ಟ್ರಾಫಿಕ್ ಇರ್ಬೋದು, ಒಂದು ರೀತಿಯಲ್ಲಿ ಕಂಟ್ರೋಲ್ಡ್ ಡ್ರೈವಿಂಗ್ ತುಂಬ ಇಂಪಾರ್ಟೆಂಟ್ ಆಗತ್ತೆ. ನಿಮ್ಮ ಡ್ರೈವಿಂಗ್ ಸ್ಪೀಡ್ ಮೇಲೂ ಕೂಡ ನಮ್ಮ ಒಂದು ಮಾನಸಿಕ ಪರಿಸ್ಥಿತಿ, ನಾವು ಫಾಸ್ಟಾಗಿ ಹೋಗುವಾಗ ನಮ್ಮ ಒಂದು ಅಡ್ರಿನಲಿನ್ ಮತ್ತು ಹೃದಯ ಬಡಿತ ಜಾಸ್ತಿ ಇರುತ್ತೆ, ಆವಾಗ ಜಾಸ್ತಿ ರಿಸ್ಕ್ ಇರುತ್ತೆ, ಯೋಚನೆ ಮಾಡಲಿಕ್ಕೆ ಟೈಮ್ ಸಿಗೋದಿಲ್ಲ, ಇಮಿಡಿಯೇಟ್ ರಿಯಾಕ್ಟ್ ಮಾಡಬೇಕಂತ ಅನ್ನಿಸ್ತಿರುತ್ತೆ. ಆವಾಗ ರಿಸ್ಕ್ ಮತ್ತು ಆಕ್ಸಿಡೆಂಟ್ಸ್ ಕೂಡ ಜಾಸ್ತಿ ಆಗುತ್ತೆ. ಎಸ್ಪೆಷಲಿ ಟ್ರಾಫಿಕಲ್ಲಿದ್ದಾಗ ಅಥವಾ ಹೊರಗಡೆ ಹೈವೇಯಲ್ಲಿ ಮಾಡಬೇಕಾದ್ರೂ ಕೂಡ ಇದು ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ. ಕೆಲವು ಸಲ ನಿಮಗೆ ಈ ಥರ ತೊಂದರೆ ಆಗ್ತಿದೆ, ನಿಮಗೆ ಡ್ರೈವ್ ಮಾಡ್ಲಿಕ್ಕೆ ಕಷ್ಟ ಆಗ್ತಿದೆ ಅಂದಾಗ ಯಾರಾದ್ರೂ ಡ್ರೈವರ್ನ ಹೈರ್ ಮಾಡೋದಾಗ್ಬೋದು ಅಥವಾ ನಿಮ್ಮ ಮನೆಯವ್ರು ಯಾರಾದರೂ ನಿಮ್ಗೆ ಡ್ರಾಪ್ ಮಾಡ್ತಾರೆ ಅಂದರೆ ಅದು ಕೂಡ ತುಂಬ ಇಂಪಾರ್ಟೆಂಟ್. ಅದರಿಂದ ನೀವು ನೋಡಿ ಕಲಿಯುವಂಥ ಸಾಧ್ಯತೆ ಕೂಡ ಇರುತ್ತೆ. ನಮ್ಮಲ್ಲಿ ಪೇಷಂಟ್ಗಳು ಅಟ್ಲೀಸ್ಟ್ ಒಂದು ತಿಂಗಳಿಗೆ ಮೂರ್ನಾಲ್ಕು ಪೇಷಂಟ್ಗಳು ಈ ರೋಡ್ ರೇಜ್ ಅನ್ನೋ ಒಂದು ಕಂಪ್ಲೇಂಟನ್ನು ಇಟ್ಕೊಂಡು ಬರ್ತಾರೆ. ನನಗೆ ಟ್ರಾಫಿಕಲ್ಲಿ ಪ್ರಾಬ್ಲಮ್ ಆಯಿತು, ನಾನು ಯಾರ ಜೊತೆನೋ ಜಗಳ ಮಾಡಿಕೊಂಡೆ, ಅಥವಾ ಕೆಲವು ಸಲ ಪೊಲೀಸ್ಗಳ ಜೊತೆ ಕೂಡ ಜಗಳ ಆಗಬಹುದು. ಈ ಥರ ಆಗೋದನ್ನು ತಡೆಯೋದು ಹೇಗೆ ಅಂದರೆ ಆ್ಯಂಟಿಸಿಪೇಷನ್, ಆಮೇಲೆ ಫೋಕಸಿಂಗ್ ಆನ್ ರಿಲ್ಯಾಕ್ಸೇಷನ್. ಕೆಲವು ಸಲ ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ, ಮಾನಸಿಕ ಆರೋಗ್ಯದ ಬಗ್ಗೆ ಗಮನ ಕೊಡುವಂಥದ್ದು, ರಿಲ್ಯಾಕ್ಸೇಷನ್ ಟೆಕ್ನಿಕ್, ಯೋಗ ಆಗ್ಬೋದು, ಬ್ರೀದಿಂಗ್ ಟೆಕ್ನಿಕ್ ಆಗ್ಬೋದು. ಕಾರಲ್ಲಿ ಕೂತ್ಕೊಂಡು ಟ್ರಾಫಿಕ್ ಸಿಗ್ನಲಲ್ಲಿ ಇದ್ದಾಗ ಕೂಡು ಕೂಡ ನೀವು ಆರಾಮಾಗಿ ಕಣ್ಣು ಮುಚ್ಚಿ ಅಥವಾ ಒಂದು ಎರಡು ನಿಮಿಷ, ಈಗ ನೂರಿಪ್ಪತ್ತು ಸೆಕೆಂಡು ನೂರ ಎಂಬತ್ತು ಸೆಕೆಂಡು ಟ್ರಾಫಿಕ್ ಇತ್ತಂದರೆ ಒಂದು ನಿಮಿಷ ನೀವು ಬ್ರೀ ಸ್ಲೋ ಬ್ರೀದಿಂಗ್ ಮಾಡಿದ್ರೆ ಆಟೋಮ್ಯಾಟಿಕಲಿ ನಿಮಗೆ next ten to fifteen minutes ನಿಮ್ಮ ಮನಸ್ಸು ಒಂದು ರೀತಿಯಲ್ಲಿ ಕಂಟ್ರೋಲ್ನಲ್ಲಿರುತ್ತೆ. ಈ ಎಲ್ಲ ಆಸ್ಪೆಕ್ಟನ್ನು ಮನಸ್ಸಲ್ಲಿ ಇಟ್ಕೊಂಡ್ರೆ ನಮಗೆ ರೋಡ್ ರೇಜ್ ಬರೋದಿಲ್ಲ. ನಮಗೆ ರೋಡ್ ರೇಜ್ ಬಂದಿಲ್ಲ ಆ ಥರ ಎಲ್ಲರೂ ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಟ್ರಾಫಿಕಲ್ಲಿ ಕೂಡ ಈಸಿ ಇರುತ್ತೆ. ಎಲ್ಲರೂ ಅವರ ಒಂದು ಜಾಗಕ್ಕೆ ಸೇಫಾಗಿ, ನೆಮ್ಮದಿಯಾಗಿ, ಮತ್ತೆ ಯಾವುದೇ ಒಂದು ರೀತಿಯ ಮನಸ್ಸಿಗೆ ತೊಂದರೆ ಮಾಡಿಕೊಳ್ಳದೆ ರೀಚ್ ಆಗ್ಬೋದು. ಧನ್ಯವಾದಗಳು.